ಆತ್ಮವಿಶ್ವಾಸದ ಪ್ರಥಮ ಪ್ರಸ್ತುತಿಯನ್ನು ನಾವು ಇಲ್ಲಿ ಕಂಡಿದ್ದೇವೆ ಅಲ್ಲವೇ? ನೃತ್ಯದ ಮುಂದಿನ ಪ್ರಸ್ತುತಿಗೆ ತೆರಳುವ ಮುನ್ನ ಇಂದಿನ ಕಲಾವಿದೆಯಾದ ಕುಮಾರಿ ಸಂಸ್ಕೃತಿ ಇವರ ಒಂದು ಕಿರುಪರಿಚಯ ನಿಮಗಾಗಿ. ಭರತನಾಟ್ಯದ ಸೊಬಗಿನ ಕ್ಷೇತ್ರದಲ್ಲಿ ಯುವ ಪ್ರತಿಭೆ ಕುಮಾರಿ ಸಂಸ್ಕೃತಿ ಕೇಶವನ್ ಕಲೆಯ ಉತ್ಕಟ ಪ್ರೇಮಿ. ಹಲವಾರು ವರ್ಷಗಳಿಂದ ಭರತನಾಟ್ಯದಲ್ಲಿ ತರಬೇತಿ ಪಡೆದಿದ್ದು, ತನ್ನ ಗುರುಗಳ ಬೋಧನೆಯೊಂದಿಗೆ ಕಲಾ ಪ್ರಕಾರದ ಬಗ್ಗೆ ತೀವ್ರವಾದ ಭಕ್ತಿಯನ್ನು ಬೆಳೆಸಿಕೊಂಡು ಅವರು ಸುಧೀಂದ್ರ ನೃತ್ಯ ಕಲಾನಿಕೇತನದ ನಿರ್ದೇಶಕರಾದ ವಿದ್ವಾನ್ ಗುರುರಾಜ್ ವಶಿಷ್ಠ ಅವರಲ್ಲಿ ತಮ್ಮ ಕಲಿಕೆಯನ್ನ ಮುಂದುವರೆಸುತ್ತಾ ಬರುತ್ತಿದ್ದಾರೆ. ಪ್ರಸ್ತುತ ಎಂಎಸ್ ರಾಮಯ್ಯ ಕಾಲೇಜಿನಲ್ಲಿ ಬಿಸಿಎಯ ಅಂತಿಮ ವರ್ಷದ ವ್ಯಾಸಂಗ ಮಾಡುತ್ತಿರುವ ಕುಮಾರಿ ಸಂಸ್ಕೃತಿಯು ತನ್ನ ಪಠ್ಯಕ್ರಮ ಮತ್ತು ಕಲಾ ಅನ್ವೇಷಣೆಗಳಲ್ಲಿ ಅಮೂಲ್ಯವಾದ ಬೆಂಬಲವನ್ನು ಪಡೆಯುತ್ತಿದ್ದು, ಅವರ ಸಮಗ್ರ ಬೆಳವಣಿಗೆಯನ್ನು ಕಲಿಕೆ ಮತ್ತು ಕಲೆಯಲ್ಲಿ ಉತ್ಸಾಹದಿಂದ ಬೆಳೆಸುತ್ತಿದ್ದಾರೆ. ಕರ್ನಾಟಕ ಸೆಕೆಂಡರಿ ಬೋರ್ಡ್ನ ಜೂನಿಯರ್, ಸೀನಿಯರ್ ಮತ್ತು ವಿದ್ವತ್ ಪೂರ್ವ ಪರೀಕ್ಷೆಗಳಲ್ಲಿ ಅತ್ಯುತ್ತಮ ಅಂಕಗಳೊಂದಿಗೆ ತೇರ್ಗಡೆ ಹೊಂದಿದ್ದು, ವಿದ್ವತ್ ಅಂತಿಮ ಪರೀಕ್ಷೆಗಾಗಿ ತಯಾರಿ ನಡೆಸಲಾಗುತ್ತಿದೆ. ಮುಂಬೈನ ಗಂಧರ್ವ ಮಹಾವಿದ್ಯಾಲಯದ ವಿಶಾರದ ಪೂರ್ಣ ಪರೀಕ್ಷೆಯಲ್ಲೂ ಅತ್ಯುತ್ತಮ ಅಂಕಗಳನ್ನು ಗಳಿಸಿರುತ್ತಾರೆ. ಬೆಂಗಳೂರು ಸೇರಿದಂತೆ ಮೈಸೂರು ದಸರಾ, ಗೋಕರ್ಣ, ಗುರುವಾಯೂರ್, ಕೊಲ್ಲೂರು, ಹೊರನಾಡು, ರಾಮನಾಥಪುರ, ಹಾಲುಗುಂಡಿ, ಬೇಲೂರು, ಶೃಂಗೇರಿ ಮತ್ತು ಶಿವಮೊಗ್ಗದಲ್ಲಿ ಐವತ್ತಕ್ಕೂ ಹೆಚ್ಚು ಪ್ರದರ್ಶನಗಳನ್ನು ನೀಡಿದ್ದಾರೆ ಮತ್ತು ನೃತ್ಯ ಸ್ಪರ್ಧೆಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸುತ್ತಾ ಬರುತ್ತಿದ್ದಾರೆ. ಲಾಸ್ಯವರ್ಧನ ಟ್ರಸ್ಟ್ ನಡೆಸುವ ಸ್ಪರ್ಧೆಯಲ್ಲಿ ಸತತವಾಗಿ ಮೂರು ಸಂದರ್ಭಗಳಲ್ಲಿ ಪ್ರಶಸ್ತಿ ಪಡೆದಿದ್ದು, ಅದಮ್ಯ ಚೇತನ ಸೇವಾ ಉತ್ಸವದಲ್ಲೂ ಮೂರು ಬಾರಿ ಪ್ರಶಸ್ತಿ ಇವರಿಗೆ ಸಲ್ಲಿದೆ. ಎರಡು ಸಾವಿರದ ಹದಿನೇಳರಲ್ಲಿ ರಂಗಪ್ರವೇಶವನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದ ಇವರು ಅನೇಕ ಹೆಸರಾಂತ ದೇವಸ್ಥಾನಗಳಲ್ಲಿ ನೃತ್ಯ ಪ್ರದರ್ಶನ ನೀಡಿ ಸೇವೆ ಸಲ್ಲಿಸಿದ್ದಾರೆ. ಸಂಸ್ಕೃತಿಯು ಕರ್ನಾಟಕ ಸಂಗೀತ ನೃತ್ಯ ಅಕಾಡೆಮಿಯ ವಿದ್ಯಾರ್ಥಿ ವಿದ್ಯಾರ್ಥಿ ವೇತನವನ್ನು ಪಡೆಯುತ್ತಿದ್ದು, ಕಲೆಮನೆ ಉತ್ಸವಗಳಲ್ಲಿಯೂ ಭಾಗವಹಿಸಿದ್ದಾರೆ. ಅವರ ಸಾಧನೆಗಳಿಗೆ ಹೆಜ್ಜೆ ಗೆಜ್ಜೆ ಸಂಸ್ಥೆಯಿಂದ ಶ್ರೇಷ್ಠ ಪ್ರತಿಭೆ ಪ್ರಶಸ್ತಿ, ನೃತ್ಯ ವೃಂದದ ಆಂಗಿಕ ನೃತ್ಯೋತ್ಸವದಲ್ಲಿ ನೃತ್ಯ ಪ್ರಿಯ ಪ್ರಶಸ್ತಿ ಮತ್ತು ಪ್ರಭಾತ್ ಕಲಾವಿದರ ನೃತ್ಯೋತ್ಸವದಲ್ಲಿ ಸಮಾಧಾನಕರ ಪ್ರಶಸ್ತಿ ಪಡೆದಿರುತ್ತಾರೆ. ಇವರಿಗೆ ನಿಮ್ಮೆಲ್ಲರ ಹರಕೆ ಹಾರೈಕೆಗಳು ಹೇರಳವಾಗಿ ದೊರೆಯಲಿ, ಬಾಳು ಬಂಗಾರವಾಗಲಿ. ಆತ್ಮೀಯರೇ, ಉದಯೋನ್ಮುಖ ನೃತ್ಯ ಕಲಾವಿದೆ ಕುಮಾರಿ ಸಂಸ್ಕೃತಿ ಕೇಶವನ್. ನೃತ್ಯದ ಈ ದಿನದ ಮುಂದಿನ ಪ್ರಸ್ತುತಿ ನಾಟ್ಯಾದಿ ದೇವತೆ ನಟರಾಜನಿಗೆ ಸಲ್ಲುವ ಸಮರ್ಪಣೆ. ಗಂಗಾವತರಣ ಗಂಗಾವತರಣವಾದಾಗ ತನ್ನ ಜಟಾಜೂಟವನ್ನ ಬಿಚ್ಚಿ ಗಂಗೆಯನ್ನ ತನ್ನ ಜಡೆಯಲ್ಲಿ ಹಿಡಿದಿಟ್ಟ ಗಂಗಾಧರ ಶಂಕರ ನಿರ್ಗುಣ ಪರಬ್ರಹ್ಮ ಸ್ವರೂಪ. ಆ ಆನಂದ ಅತಿಶಯವನ್ನ ಕೊಡುವ ಅಕ್ಷಯ ಲಿಂಗ ಸ್ವರೂಪದ ಚಿದಂಬರೇಶ್ವರನ ಶಿವಸ್ತುತಿ ನಮಸ್ತೆ ಅಸ್ತು ಭಗವಾನ್ ಇದೀಗ ನಿಮ್ಮ ಮುಂದೆ.
ಇದೀಗ ಪ್ರಸ್ತುತ ನೃತ್ಯ ವಿಶೇಷತೆ ಏನೆಂದರೆ ಯತಿಯ ಅಳವಡಿಕೆಯಾಗಿರುವುದು. ಯತಿ ಎಂದರೆ ಶೊಳ್ಕಟ್ಟು ಹೇಳುವ ಒಂದು ನಿರ್ದಿಷ್ಟವಾದ ಪ್ರಕಾರ. ಇಂದಿನ ಮುಂದಿನ ಪ್ರಸ್ತುತಿಯಲ್ಲಿ ಸಾಹಿತ್ಯಕ್ಕೆ ತಕ್ಕಂತೆ ಡಮರುವಿನ ಯತಿಯನ್ನು ನೀವು ಇಲ್ಲಿ ಕಾಣಬಹುದು. ಹೆಸರೇ ಸೂಚಿಸುವಂತೆ ಶೊಳ್ಕಟ್ಟುಗಳು ಡಮರುವನ್ನು ಹೋಲುತ್ತದೆ. ಸ್ವಾಮಿ ಶಾಂತಾನಂದ ಸರಸ್ವತಿರವರ ರಚನೆಯಾಗಿದ್ದು, ರಾಗ ಬಹಾರ್, ತಾಳ ರೂಪಕ, ನೃತ್ಯ ಸಂಯೋಜನೆ ಗುರು ವಿದ್ವಾನ್ ಶಂಕರ್ ಕಂದಸ್ವಾಮಿ ಮಲೇಷ್ಯಾ ಇವರದ್ದು.
ನಮಸ್ತೆ ಅಸ್ತು ಭಗವನ್ ಪರಿಪಾಲಿತ ತ್ರಿಭುವನ್. ನಮಸ್ತೆ ಅಸ್ತು ಭಗವನ್ ಪರಿಪಾಲಿತ ತ್ರಿಭುವನ್. ವಿಶ್ವೇಶ ಮಹಾದೇವ ತ್ರಯಂಬಕೇಶ ತ್ರಿನಯನ್. ನಮಸ್ತೆ ಅಸ್ತು ಭಗವನ್ ಪರಿಪಾಲಿತ ತ್ರಿಭುವನ್. ವಿಶ್ವೇಶ ಮಹಾದೇವ ಮಹಾದೇವ ತ್ರಯಂಬಕೇಶಂ ತ್ರಿನಯನ್ ನಮಸ್ತೆ.
ॐ नमस्ते अस्तु भगवन् विश्वेश्वराय महादेवाय त्र्यम्बकाय त्रिपुरान्तकाय त्रिकाग्निकालाय कालाग्निरुद्राय नीलकण्ठाय मृत्युञ्जयाय सर्वेश्वराय सदाशिवाय श्रीमन्महादेवाय नमः।
ನಮಸ್ತೆ ಅಸ್ತು ಭಗವನ್ ಪರಿಪಾಲಿತ ತ್ರಿಭುವನ್ ವಿಶ್ವೇಶ ಮಹಾದೇವ ತ್ರಯಂಬಕೇಶಂ ತ್ರಿನಯನ್ ನಮಸ್ತೆ ಅಸ್ತು ಭಗವನ್. ಸೋಮ ಸೂರ್ಯ ಅಗ್ನಿನಯನ ಸೋಮ ಸೂರ್ಯ ಅಗ್ನಿನಯನ ಚಂದ್ರಚೂಡ ಜಟಾ ಮಕುಟ ಸೋಮ ಸೂರ್ಯ ಅಗ್ನಿನಯನ ಚಂದ್ರಚೂಡ ಜಟಾ ಮಕುಟ ಸಹಸ್ರ ಕಮಲ ಅಮೃತಧಾರ ಸಹಸ್ರ ಕಮಲ ಅಮೃತಧಾರ ಸಹಸ್ರ ಕಮಲ ಅಮೃತಧಾರ ಹರ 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 ಜಯ ನಮಃ ಶಿವ ಹರ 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 ಜಯ ನಮಃ ಶಿವ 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 ನಮಸ್ತೆ ಅಸ್ತು ಭಗವನ್. ಢಮ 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 ಡಮರು ಭಜಿತ ಡಮ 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 ಡಮರು ಭಜಿತ
ಡಮ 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 ಡಮರು ಭಜಿತ ಡಮ ಡಮ ಡಮರು ಭಜಿತ ಡಮ ಡಮರು ಭಜಿತ ಡಮರು ಭಜಿತ ಡಮರು ಭಜಿತ ಡಮ ಡಮರು ಭಜಿತ ಡಮ ಡಮ ಡಮರು ಭಜಿತ ಡಮ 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 ಡಮರು ಭಜಿತ
ಡಮ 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 ಡಮರು ಭಜಿತ ಧಿಮಿ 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 ನಟನ ಜ್ವಲಿತ ಡಮ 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 ಡಮರು ಭಜಿತ ಧಿಮಿ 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 ನಟನ ಜ್ವಲಿತ
ಧಿಮಿ ಧಿಮಿ ತಜೊನು ಧಿಮಿ ಧಿಮಿ ತಧಿಮಿ ಧಿಮಿ ಧಿಮಿ ತಜೊನು ತಾಂಗಡದಗ ದರಿಗಡದಗ ತೋಂ ಧಿಮಿ ಧಿಮಿ ತಜೊನು ಧಿಮಿ ಧಿಮಿ ತಧಿಮಿ ಧಿಮಿ ಧಿಮಿ ತಜೊನು ತಾಂಗಡದಗ ದರಿಗಡದಗ ತೋಂ ತಾಂಗಡದಗ ದರಿಗಡದಗ ತೋಂ ಧಿಮಿ ಧಿಮಿ ತಜೊನು ತಾಂ ತಾಂಗಡದಗ ದರಿಗಡದಗ ತೋಂ ಧಿಮಿ ಧಿಮಿ ತಜೊನು ತೈ ತಾಂಗಡದಗ ದರಿಗಡದಗ ತೋಂ ಧಿಮಿ ಧಿಮಿ ತಜೊನು
ಢಮ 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 ಡಮರು ಭಜಿತ ಧಿಮಿ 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 ನಟನ ಜ್ವಲಿತ ನಾಗಾಭರಣ ನಟನ ರಾಜ ನಾಗಾಭರಣ ನಟನ ರಾಜ ನಾಗಾಭರಣ ನಟನ ರಾಜ ಹರ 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 ಜಯ ನಮ ಶಿವ ಹರ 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 ಜಯ ನಮ ಶಿವ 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 ನಮಸ್ತೆ ಅಸ್ತು ಭಗವನ್ ಪರಿಪಾಲಿತ ತ್ರಿಭುವನ್ ನಮಸ್ತೆ ಅಸ್ತು ಭಗವನ್. ಯೋಗಿರಾಜ ಯೋಗಮೂರ್ತಿ ಸುಂದರೇಶ ಸ್ವಯಂಭುಲಿಂಗ ಯೋಗಿರಾಜ ಯೋಗಮೂರ್ತಿ ಸುಂದರೇಶ ಸ್ವಯಂಭೂಲಿಂಗ ಸ್ಮಶಾನವಾಸ ದಿಗಂಬರೇಶ ಸ್ಮಶಾನವಾಸ ದಿಗಂಬರೇಶ ಹರ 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 ಜಯ ನಮ ಶಿವ ಹರ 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 ಜಯ ನಮ ಶಿವ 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 ನಮಸ್ತೆ ಅಸ್ತು ಭಗವನ್ ಪರಿಪಾಲಿತ ತ್ರಿಭುವನ್ ವಿಶ್ವೇಶ ಮಹಾದೇವ ತ್ರಯಂಬಕೇಶ ತ್ರಿನಯನ್ ನಮಸ್ತೆ ಅಸ್ತು ಭಗವನ್. ಓಂ ನಮಸ್ತೆ ಅಸ್ತು ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿ ರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಓಂ ನಮಃ ಶಿವಾಯ, ಶಿವಾಯ ನಮಃ. ಓಂ.